ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ತಿಪ್ಪಸಂದ್ರ ಹೋಬಳಿಯ ಹುಳ್ಳೇನಹಳ್ಳಿ ಗ್ರಾಮದ ಮುಳಕಟ್ಟಮ್ಮ ದೇವಿ ದೇವಾಲಯದ ಪೂಜಾ ವಿಚಾರದಲ್ಲಿ ಅರ್ಚಕರು ನ್ಯಾಯಾಲಯದ ಮೆಟ್ಟಿಲೇರಿದರು. ನ್ಯಾಯಾಲಯವು ಅರ್ಚಕರು ವರ್ಷಕ್ಕೆ ಒಬ್ಬರಂತೆ ಐದು ಜನರು ಪೂಜೆ ಮಾಡಿಕೊಂಡು ಹೋಗುವಂತೆ ಆದೇಶ ನೀಡಿದ್ದು, ಅದರಂತೆ ಈಗಿನ ಅರ್ಚಕರು ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿ ದೇವಾಲಯದ ಬೀಗವನ್ನು ಕೊಡದೆ ಸತಾಯಿಸುತ್ತಿದ್ದಾರೆ ಎಂದು ಆರೋಪಿಸಿ, ಸದರಿ ನಮಗೆ ನ್ಯಾಯಾಲಯದ ಆದೇಶದಂತೆ ಪೂಜೆ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳು ಅನುವು ಮಾಡಿಕೊಡಬೇಕೆಂದು ಮಾಧ್ಯಮದವರೊಂದಿಗೆ ತಮ್ಮ ಅಳಲನ್ನು ತೋಡಿಕೊಂಡರು.
ಸ್ವಾಮಿ ನಮಸ್ತೆ. ನಾವು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ತಿಪ್ಪಸಂದ್ರ ಹೋಬಳಿ ಉಳ್ಳೇನಹಳ್ಳಿ ಗ್ರಾಮದ ತಾಯಿ ಆದಿಶಕ್ತಿ ಮುಳ್ಕಟ್ಟಮ್ಮನವರ ಪೂಜಾ ಕರೆದ್ರು. ಮೂಲದಿಂದಲೂ ಕೂಡ ನಮ್ಮ ವಂಶದಲ್ಲಿ ಮುರಿಯಪ್ಪನವರು ಅಂತ ಅರ್ಚಕರು. ಅವರಿಗೆ ಐದು ಜನ ಗಂಡು ಮಕ್ಕಳು. ಆ ಐದು ಜನ ಗಂಡು ಮಕ್ಕಳಲ್ಲಿ
ಇರಲಿ.
ಮೊದಲನೇ ಮಕ್ಕಳಿಂದ ಮಕ್ಕಳಿಂದ ನಮಗೆ ಪೂಜೆ ಕಾರ್ಯಕ್ಕೆ ತೊಂದರೆ ಆಯಿತು. ಆ ಒಂದು ಕಾರಣಕ್ಕಾಗಿ ನಾವು ತಾಯಿ ಹೆಸರಿನಲ್ಲಿ ತಾಯಿ ಪೂಜೆಗೋಸ್ಕರ ಮಾನ್ಯ ನ್ಯಾಯದ ಮೆಟ್ಲತ್ತಿದ್ವಿ. ನ್ಯಾಯಾಲಯವು ನಮಗೆ ಈ ಮುರಿಯಪ್ಪನವರ ಐದು ಜನ ಮಕ್ಕಳಲ್ಲಿ ವರ್ಷಕ್ಕೆ ಒಬ್ಬರಂತೆ ಪೂಜೆ ಮಾಡಿಕೊಂಡು ಅನ್ಯೋನ್ಯವಾಗಿ ನಗ್ನಗ್ತಾ ಪೂಜಾ ಕಾರ್ಯವನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತ ಡಿಕ್ರಿ ಮೂಲಕ ನಮಗೆ ಆದೇಶ ಕೊಟ್ಟಿದೆ. ಆ ಆದೇಶದಲ್ಲಿ ಮರಿಯಪ್ಪನವರ ಐದನೇ ಮಕ್ಕಳಾದ ರಂಗಯ್ಯನವರು ಮಕ್ಕಳು ಆರ್ ಗಂಗುಚಯ್ಯ ಪ್ಲೇಂಟಿಫ್ ಅಂದರೆ ಕೇಸ್ ಹಾಕಿದವರು ನ್ಯಾಯ ಬೇಡ್ಕೊಂಡು ಅವರು ಈ ವರ್ಷ ಪೂಜೆ ಮಾಡಬೇಕು ಅಂತಲೇ ನೇರವಾಗಿ ಸ್ಪಷ್ಟವಾಗಿ ಆದೇಶ ನೀಡಿದೆ. ಈ ಒಂದು ಆದೇಶವನ್ನು ಮುಂದಿಟ್ಕೊಂಡು ನಾವು ಡಿಪೆಂಡೆಂಟ್ಸು ನಾವು ಯಾರ ಮೇಲೆ ನಾವು ಪೂಜೆ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ಬೇಡಿಕೆ ಇಟ್ಟಿದ್ವಿ, ಅವರು ನಮಗೆ ಕೀ ಕೊಡ್ತಾ ಇಲ್ಲ. ಈ ಒಂದು ಕಾರಣಕ್ಕಾಗಿ ನಾವು ಕುದೂರು ಸ್ಟೇಷನ್ಗೆ ಹೋಗಿ, ಸ್ವಾಮಿ ಹೀಗಾಗಿದೆ, ನಮಗೆ ಇವರು ಕೀ ಕೊಡ್ತಾ ಇಲ್ಲ, ನಾವು ಪೂಜೆ ಮಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ, ದಯಮಾಡಿ ಕೀ ಕೊಡಿಸಿ ನಿಮ್ಮದಾಗಿ ತಾಯಿ ಪೂಜೆನ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾವು ಕೇಳಿದ್ವಿ. ಅವರು ನಮಗೆ ಸ್ಪಂದಿಸಲಿಲ್ಲ. ಯಾಕೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅವರು ನಮಗೆ ನ್ಯಾಯ ಕೊಡಿಸಲ್ಲ ಅಂತ ಅನುಮಾನ ಹುಟ್ಬಿಟ್ಟಿದೆ ಸ್ವಾಮಿ. ಆ ಕಾರಣಕ್ಕಾಗಿ ನ್ಯಾಯ ಬೇಡಿ ನಾವು ತಮ್ಮ ಮಾಧ್ಯಮದ ಮುಂದೆ ಬೇಡಿಕೆ ಇಟ್ಟಿದ್ದೀವಿ.
ಈಗ ನ್ಯಾಯಾಲಯ ತಮಗೆ ಪೂಜೆ ಮಾಡ್ಬೇಕಂತ ಆದೇಶ ನೀಡಿದ್ಯಾ?
ಖಂಡಿತ ಕೊಟ್ಟಿದೆ, ಖಂಡಿತ.
ಖಂಡಿತ.
ಆರ್ ಗಂಗುಚೈನವರೇ ಮತ್ತೆ ಅವರ ಇವರು
ಯಾರ್ಯಾರು ಮಾ-
ಗಂಗಯ್ಯ ಗಂಗಯ್ಯ ಗಂಗಯ್ಯ
ಗಂಗಯ್ಯವರು, ರಂಗಸ್ವಾಮಿ ಈಗಿದ್ದಾರೆ, ಇವ್ರ ತಂದೆಯವರು ಅಂತ ಲೆಕ್ಕಾಚಾರಕ್ಕೆ ಬರ್ತದೆ ಚಿಕ್ಕತಮ್ಮಯ್ಯವರು.
ಚಿಕ್ಕಮ್ಮಯ್ಯ.
ಇವರಿಬ್ಬರಿಗೆ ಕೀ ಕೊಡಬೇಕು ಅಂತಾನೆ ಇದೆ.
ಇವರು ಗಂಗಯ್ಯರ ಮೊಮ್ಮಗ.
ನಾಲ್ಕು ವರ್ಷ ಐದನೇ ವರ್ಷಕ್ಕೆ ಅವರಿಗೆ ನಾವು ಡಿಪೆಂಡೆಂಟ್ಸ್ಗೆ ಮತ್ತೆ ಕೀ ಕೊಡಬೇಕು.
ಅಲ್ಲಿಗೆ ಓಕೆ, ನೀವು ಐದನೇ ವರ್ಷದಲ್ಲಿ ಕೀ ಕೊಡೋಕೆ ಸಿದ್ಧರಿದ್ದೀರಿ?
ಸಿದ್ಧರಿದ್ದೀವಿ. ನಾವು ನ್ಯಾಯಾಲಯದ ಆದೇಶವನ್ನು ಚಾಚು ತಪ್ಪದೆ ಪಾಲಿಸ್ತೀವಿ.
ಹ್ಞೂ
ನ್ಯಾಯಬದ್ಧವಾಗಿರ್ತೀವಿ ಸರ್.
ಪೊಲೀಸ್ನವರು ನಿಮಗೆ ಸೂಕ್ತವಾಗಿ ರಕ್ಷಣೆ
ಖಂಡಿತ ರಕ್ಷಣೆ ಕೊಟ್ಟಿಲ್ಲ ಸ್ವಾಮಿ, ಕೊಡಲ್ಲ ಅಂತಲೂ ನಮಗೆ ಅನಿಸ್ತಾ ಇದೆ.
ಈಗ ಈ ದೇವಸ್ಥಾನದ ಜಮೀನು ಇದೆಯಾ?
ಇದೆ.
ಇಲ್ಲ ಸರ್, ಗೌರ್ಮೆಂಟ್ ಜಾಗ ಸರ್ ಅದು.
ಇದು ಸರ್ಕಾರಿ ಜಾಗನೂ ಹೌದು. ಮತ್ತೆ ಇವರು ಗಿಂಟೇಗೌಡರು ಅಂತ ಮಾನ್ಯ ಗಿಂಟೇಗೌಡರು ಪಟೇಲ್ ವಂಶ ಉಳ್ಳೇನಹಳ್ಳಿಗೆ, ಅವರು ನಮಗೆ ಹದಿನೈದು ಗುಂಟೆ ಕೊಟ್ಟಿದ್ದಾರೆ. ಹದಿನಾಲ್ಕನೇ ಸರ್ವೆ ನಂಬರ್ ಉಳ್ಳೇನಹಳ್ಳಿ ಗ್ರಾಮದ ಇದರಲ್ಲಿ ಹದಿನಾಲ್ಕನೇ ಸರ್ವೆ ನಂಬರ್ ಹದಿನೈದು ಗುಂಟೆ ಕೊಟ್ಟಿದ್ದಾರೆ.
ಹ್ಞೂ ಆಯ್ತು, ನಿಮ್ಮ ಬೇಡಿಕೆ ಏನೀಗ?
ನಮಗೆ ಕೀ ಕೊಡಿಸ್ಬೇಕು. ನ್ಯಾಯಾಲಯದ ಆದೇಶವನ್ನು
ನ್ಯಾಯಾಲಯದ ಆದೇಶದಂತೆ ದೇವಾಲಯದ
ನ್ಯಾಯಾಲಯದ ಆದೇಶವನ್ನು ಗೌರವಿಸಿ ಕುದೂರು ಸ್ಟೇಷನ್ ಅವರು ಅಧಿಕಾರಿಗಳು ನಮಗೆ ಕೀ ಕೊಡಿಸ್ಕೊಡ್ಬೇಕು. ಡಿಪೆಂಡೆಂಟ್ಸು ಅಷ್ಟು ಸುಲಭನಾಗಿ ನಮ್ಗೆ ಕೊಡಲ್ಲ, ಅದನ್ನು ನಾವು ಪ್ರಾರ್ಥಿಸ್ತೀವಿ ಕೊಡಿಸಿ ಅಂತ.
ಹ್ಞೂ ಪೊಲೀಸ್ನವರು ನ್ಯಾಯಾಲಯದ ಆದೇಶದಂತೆ ದೇವಾಲಯದ ಕೀಯನ್ನು ತಮ್ಮ ಕೈ
ಕೊಡಿಸ್ತಾ ಇಲ್ಲ ಸ್ವಾಮಿ.
ಉಲ್ಲಂಘನೆ ಮಾಡ್ತಾ ಇದ್ದಾರೆ.
ಕಾನೂನು ಏನು ಡಿಗ್ರಿ ಇದೆ, ಇದು ಆರ್ಡ್ರೇ ಅಲ್ಲ, ನೀವೇ ಟೈಪ್ ಮಾಡ್ಕೊಂಡ್ ಬಂದಿದ್ದೀರಿ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ಅನ್ನೋರು ನಮ್ಗೆ ಹೇಳ್ತಾ ಇದ್ದಾರೆ.
ಇದು ಆರ್ಡರ್ ನೀವೇ ಮಾಡ್ಕೊಂಡು ನಿಮ್ದು ಹೆಸರು ಐತೆ ಅಂತ.
ಅದನ್ನು ಬಿಡಿ, ಈಗ ಬೀಗ ಹೊಡೆದಿದ್ರಿ ಅಂದ್ರಲ್ಲ, ಯಾರು ಬೀಗ ಹೊಡೆದವ್ರು?
ಸ್ವಾಮಿ ಅವರು ಮಹೇಶ್ ಅಂತ, ಎಸ್ ಸಿ ಮಹೇಶ್ ಅಂತ.
ಮಹೇಶ್
ತಮ್ಮಂದಿರು.
ಅದ್ರದ್ದು ಏನಾದ್ರು ನಿಮ್ಮ ಹತ್ರ ವಿಡಿಯೋ ಏನಾದ್ರು ಇದೆಯಾ?
ಇದೆ ಸ್ವಾಮಿ, ಅಲ್ಲೇ ಬಿದ್ದಿದ್ದಾವೆ.
ಬೀಗ ಹಾಕಿದ್ರೆ ಹೊಸದು ಅಂತ ಹೇಳಿದ್ರಲ್ಲ ನೀವು.
ಅದು ಉಲ್ಟಾ ಹಾಕಿದ್ದಾರೆ.
ಬೀಗ ಹಾಕಿದ್ದು ಬೀಗ ಹೊಸದಾಗಿ ನೀವು ಹಾಕಿದಿರಿ?
ನಾವು ಸರ್
ನಿನ್ನೆ ಹಾಕಿದ್ದು ಉಲ್ಟಾ ಹಾಕಿದ್ದಾರೆ, ಅದನ್ನ ಒಡೆದ್ಬಿಟ್ಟು ಉಲ್ಟಾ ಹಾಕಿದ್ದಾರೆ.
ಹೊಸ ಬೀಗ ಹೊಡೆದು
ನಿಮ್ಗೆ ಕನ್ಫರ್ಮ್ ಆಗಿ ಗೊತ್ತಾ ಯಾರು?
ವಿಡಿಯೋ
ವಿಡಿಯೋ ಮಾಡಿದ್ದೀವಲ್ಲ ಹಾಕುವಾಗ.
ಯಾರು ನಿಮ್ಗೆ ಅಡ್ಡಿಪಡಿಸೋದೀಗ ನಿಮ್ಮ ವಿರೋಧಿಗಳು?
ಸ್ವಾಮಿ, ನಮ್ಮ ಡಿಪೆಂಡೆನ್ಸ್ ಏನಿದೆ ಮಾನ್ಯ ನ್ಯಾಯಾಲಯದ ಆದೇಶದಲ್ಲಿ ಡಿಪೆಂಡೆನ್ಸ್ ಅಂತ ಏನಿದ್ದಾರೆ ಅವರು ಎಸ್ ಸಿ ಮಹೇಶ್.
ಮಹೇಶ್.
ಅವ್ರಿಗೂ ನಿಮಗೂ ವೈಯಕ್ತಿಕ ಕಾರಣ ಏನು?
ಸ್ವಾಮಿ, ವೈಯಕ್ತಿಕ ಏನಿಲ್ಲ.
ಅವ್ರಿಗೂ ನಿಮಗೂ ವೈಯಕ್ತಿಕ
ಈ ಜಮೀನಿನಲ್ಲಿ ನಾವು ಕಾಲಿಡಬಾರ್ದು, ನಾವೇ ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅಂತ. ಇಲ್ಲಿ ಮಾನ್ಯ ಮಾಗಡಿ ತಹಶೀಲ್ದಾರ್ ಕೂಡ ಐದು ಜನನ ಪೂಜೆ ಮಾಡಬೇಕು ಅಂತ ಎಮ್ ಆರ್ ಅರವತ್ತೆರಡು ಬಾರ್ ಎಂಬತ್ತೆರಡು ಎಂಬತ್ಮೂರಂತೆ ಮುಟೇಷನ್ ಕೂಡ ಮಾಡಿದೆ, ಮುಟೇಷನ್ ಕೂಡ ಮಾಡಿದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.